ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದ ರವೀಂದ್ರ ಸ್ವಾಮಿ ತಂದೆ ಕಲ್ಲಯ್ಯ ಸ್ವಾಮಿಯವರ ವಿರುದ್ಧ 2016ರಿಂದ 2025ರವರೆಗೆ ದಲಿತ ಸಂಘರ್ಷ ಸಮಿತಿ, ವಿವಿಧ ದಲಿತ ಪರ ಸಂಘಟನೆ ಸೇರಿಕೊಂಡು ಮಾರುತಿ ಬೌದ್ಧ ನೇತೃತ್ವದಲ್ಲಿ ರಚಿಸಿದ ಸಮಿತಿಯಿಂದ ಸುಮಾರು 9 ವರ್ಷ ಮಾಡಿದ ಹೋರಾಟಕ್ಕೆ ಜಯ ಸಿಕ್ಕಿರುವ ಬೆನ್ನಲ್ಲೇ ಯುವ ಮುಖಂಡರಾದ ಮುಖೇಶ ಶಹಾಗಂಜ್ ನೇತೃತ್ವದಲ್ಲಿ ಅವರ ಅಭಿಮಾನಿ ಬಳಗ ವತಿಯಿಂದ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಬಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೌದ್ಧೆ ಅವರಿಗೆ ಸನ್ಮಾನಿಸಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾರುತಿ ಬೌದ್ಧೆ ಅವರು ಮಾತನಾಡಿ, ವೀರಶೈವ ಲಿಂಗಾಯತ ಜಂಗಮ ಜಾತಿಗೆ ಸೇರಿದವರು ಪರಿಶಿಷ್ಟ ಜಾತಿಯಲ್ಲಿ ಬರುವ ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರ ಪಡೆಯಲು ಅರ್ಹರಲ್ಲ ಎಂದು ಹೈಕೋರ್ಟ್ ದ್ವಿಸದಸ್ಯ ಪೀಠದ ತೀರ್ಪು ಐತಿಹಾಸಿಕ ತೀರ್ಪಾಗಿದೆ ಎಂದು ತಿಳಿಸಿದರು. ವೀರಶೈವ ಜಂಗಮರು ಬೇರೆ, ಬುಡಗ ಜಂಗಮರು ಬೇರೆ. ಬುಡಗ ಜಂಗಮರು ಮೂಲತಃ ಮಾಂಸಾಹಾರಿಗಳು, ಅಲೆಮಾರಿ ಜೀವನ ನಡೆಸುತ್ತಾರೆ. ಆದರೆ ವೀರಶೈವ ಜಂಗಮರು ಹಾಗಲ್ಲ. ಶೋಷಿತ ಸಮಾಜದ ಹಕ್ಕುಗಳನ್ನು ಕಬಳಿಸುವ ಹುನ್ನಾರಕ್ಕೆ ನ್ಯಾಯಾಲಯವು ತಡೆಯೊಡ್ಡಿದೆ. ಸರ್ಕಾರದ ಇಲಾಖೆಗಳಿಗೆ ಜಾತಿ ಪ್ರಮಾಣ ಪತ್ರ ನೀಡಲು ಮಾರ್ಗಸೂಚಿಯಾಗಿದೆ. ನಿಜವಾದ ಶೋಷಿತ ಬೇಡ ಜಂಗಮರಿಗೆ ಆಗುವ ಅನ್ಯಾಯದಿಂದ ವಂಚಿತರಾಗದಂತೆ ತಡೆದಂತಾಗಿದೆ ಎಂದು ತಿಳಿಸಿದರು. ಲಿಂಗಾಯತ ಜಂಗಮರಾಗಿರುವ ಮುಖಂಡ ರವೀಂದ್ರ ಸ್ವಾಮಿ ತಂದೆ ಕಲ್ಲಯ್ಯ ಸ್ವಾಮಿ ಎಂಬುವವರು ಸತ್ಯ ಮುಚ್ಚಿಟ್ಟು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಪರಿಶಿಷ್ಟ ಜಾತಿಯ ಬೇಡ ಜಂಗಮ ಪ್ರಮಾಣ ಪತ್ರ ಪಡೆದಿದ್ದರು. ಈ ಕುರಿತಾಗಿ ನಾನು ಜಿಲ್ಲಾಧಿಕಾರಿಗೆ ದೂರು ಸಲ್ಲಿಸಿದಾಗ ಅವರು ಅದನ್ನು ರದ್ದುಗೊಳಿಸಿದರು. ಆದರೆ 2019ರಲ್ಲಿ ದಾಖಲೆಗಳನ್ನು ತಿರುಚಿ ಪ್ರಮಾಣ ಪತ್ರ ಪಡೆದಿದ್ದರು. ಜಿಲ್ಲಾಧಿಕಾರಿಗಳಿಗೆ ಪುನಃ ದೂರು ಸಲ್ಲಿಸಿದ್ದೆ. ಸರ್ಕಾರ ಹಾಗೂ ಜಿಲ್ಲಾಧಿಕಾರಿ ನ್ಯಾಯಾಲಯದ ಮೊರೆ ಹೋಗಿದ್ರು. ನ್ಯಾಯಾಲಯವು ಈಗ 1 ಲಕ್ಷ ದಂಡ ಹಾಕಿ ಅವರಿಗೆ ಛೀಮಾರಿ ಹಾಕಿದೆ ಎಂದರು. ನ್ಯಾಯಾಲಯ ಈ ಐತಿಹಾಸಿಕ ತೀರ್ಪು ಶೋಷಿತರ ಹಕ್ಕು ಎತ್ತಿ ಹಿಡಿದಿದೆ. ಎಲ್ಲ ಇಲಾಖೆಗಳಲ್ಲಿಯೂ ಈ ತೀರ್ಪು ಪಾಲಿಸಬೇಕು. ಎಲ್ಲಾ ಪರಿಶಿಷ್ಟರ ಹಿತ ಕಾಪಾಡಲು ಕ್ರಮ ಕೈಗೊಳ್ಳಬೇಕು. ಯಾರೇ ತಪ್ಪಿತಸ್ಥರಿದ್ದರೂ ಕೂಡ ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಸರ್ಕಾರಕ್ಕೆ ಹಾಗೂ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದರು. ಇನ್ನು ಪ್ರಭು ಚೌಹಾಣ್, ಅಂದರೆ ಶಾಸಕ ಪ್ರಭು ಚೌಹಾಣ್ ಅವರ ಜಾತಿ ಸಂಬಂಧಿತ ಪ್ರಕರಣದ ಬಗ್ಗೆ ಮಾತನಾಡಿದ ಅವರು, ಲಂಬಾಣಿ ಜನಾಂಗದವರು ಮಹಾರಾಷ್ಟ್ರದಲ್ಲಿ ಪರಿಶಿಷ್ಟ ಪಂಗಡದ ವ್ಯಾಪ್ತಿಗೆ ಬರ್ತಾರೆ. ಮೂಲತಃ ಅಲ್ಲಿ ಹುಟ್ಟಿರುವ ಔರಾದ ಶಾಸಕ ಪ್ರಭು ಚೌಹಾಣ್ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದು ನಾಲ್ಕು ಸಲ ಶಾಸಕರಾಗಿದ್ದಾರೆ. ನ್ಯಾಯಾಲಯ ಕೂಡ ಇವರ ವಿಚಾರದಲ್ಲಿ ಈಗಾಗಲೇ ತೀರ್ಪು ನೀಡಿ ಕ್ರಮ ಕೈಗೊಳ್ಳುವ ಅಧಿಕಾರವನ್ನು ಅಧಿಕಾರಿಗಳಿಗೆ ಕೊಟ್ಟಿದೆ. ಕೂಡಲೇ ಅಧಿಕಾರಿಗಳು ಅವರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಒತ್ತಾಯ ಕೂಡ ಮಾಡಿದರು. ಇದೇ ವೇಳೆ ಈ ಕುರಿತಾಗಿ ಅರುಣ್ ಪಟೇಲ್, ಮುಖೇಶ್ ಶಹಗಂಜ್ ಹಾಗೂ ಅಭಿ ಕಾಳೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಹುಲ್ ಹಾಲಿಪರ್ಗ, ವಿನೋದ್ ಗುಪ್ತಾ, ಶಿವರಾಜ್ ತಡಪಳ್ಳಿ, ನರ್ಸಿಂಗ್ ಮೈನಳ್ಳಿಕರ್, ಕರಣ್ ಜಿಡ್ಗಿ, ಅಶೋಕ್ ಮಂಗಲ್ಗಿ, ರಾಹುಲ್ ದಿನೆ, ಸ್ಯಾಮ್ಸಂಗ್ ಧೋನೆ, ಬಸವರಾಜ್ ಜಡಗೆ ಸೇರಿದಂತೆ ಇನ್ನಿತರರು ಇದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರು, ಈ ರಥವನ್ನು ಇಲ್ಲಿ ಎಳ್ಕೊಂಬಂದಿನಿ, ಈ ರಥಕ್ಕೆ ಆದಷ್ಟು ಮುಂದಕ್ಕೆ ಹೋಯ್ರಿ, ಆದ್ರೆ ಏನು ತಳಿಬೇಡ್ರಿ, ಇಲ್ಲಿ ಇಲ್ಲೇ ಕಿಡಿ ಅಂದರು. ಆ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಮೇಲ್ಜಾತಿ ಸೇರಿದಂಥ ಲಿಂಗಾಯತ ಸಮಾಜದ ಏನು ಅವರು ಗುರುಗಳಂತಾರ ಲಿಂಗಾಯತ ವೀರಶೈವ ಸ್ವಾಮಿಗಳು ಬೀದರ್ನಲ್ಲಿ, ಶಿವಮೊಗ್ಗಲ್ಲಿ, ಹೀಗೆ ಕರ್ನಾಟಕದ ಅನೇಕ ಕಡೆ ಸುಳ್ಳು ಜಾತಿ ಪ್ರಮಾಣ ಹತ್ರ ನಾವು ಬೇಡ ಜಂಗಮರಿದ್ದೆವು ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ತೊಗೋತಾಯಿದ್ರು. ಬೀದರ್ನಲ್ಲಿ ಸುಮಾರು 2016ರಲ್ಲಿ ರವೀಂದ್ರ ಸ್ವಾಮಿ ಅವರು ಸರ್ಟಿಫಿಕೇಟ್ ತೊಗೊಂಡಿರು. ಅಂದಿನಿಂದ ಇಂದ ತಗ ನಾವು ಅದರ ವಿರುದ್ಧ ಹೋರಾಟ ಮಾಡಿ ಜಿಲ್ಲಾಧಿಕಾರಿಯಲ್ಲಿ ಕೇಸ್ ಹಾಕಿ ಜಿಲ್ಲಾಧಿಕಾರಿ ತೀರ್ಪು ಕೊಟ್ಟರು. ಆದ್ರೆ ಮತ್ತೆ ಕೋರ್ಟಿಗೆ ಹೋಗ್ತಾರೆ, ಮತ್ತೆ ಹೀಗೆ ಮೂರು ಮೂರು ಸರ್ತಿ ಮಾಡಿ ಕೊನೆಗೂ ಸರ್ಟಿಫಿಕೇಟ್ ತೊಗೊಂಡಿರು. ಅವರು ಎಲೆಕ್ಷನ್ ಚುನಾವಣೆಗಿಂತ ಮುಂಚೆ ಒಂದು ಮಾತಂದಿರು, ಜಬ್ ತಕ್ ಸೂರಜ್ ಅಂದ್ರೆ ಸೂರ್ಯ ಚಂದ್ರ ಇಡು ಸತ್ಯನೋ ನಾ ಅವರ ಚುನಾವಣೆಯಲ್ಲಿ ನಿಲ್ತೀನಿ, ನಾ ಸರ್ಟಿಫಿಕೇಟ್ ತರ್ತೀನಿ ಅಂದು. ಆವಾಗ 2023ರಲ್ಲಿ ಕೂಡ ಹೈಕೋರ್ಟು ನಮಗೆ ಅವರು ಕಾಸ್ಟ್ ಸರ್ಟಿಫಿಕೇಟ್ ರಿಜೆಕ್ಟ್ ಮಾಡಿತ್ತು. ಆ ರಿಜೆಕ್ಟ್ ಮಾಡಿ ಅವತ್ತ ಅವ್ರಿಗೆ ಛೀಮಾರಿ ಹಾಕಿತ್ತು. ಆದ್ರೂ ಕೂಡ ಮತ್ತೆ ಬಿಡಲಿಲ್ಲ ಅವರು. ಮತ್ತೆ ಹೋಗಿ ಮತ್ತೆ ಕೋರ್ಟ್ ಮುಖಾಂತರ ಹೋಗಿ ಪರಿಶೀಲನೆ ಮಾಡಿ ಅಂತ ಕೊಟ್ಟರು. ಇಲ್ಲಿ ಪ್ರೆಷರ್ ಹಾಕಿ ಏನೇನೋ ಮಾಡಿ ಅವರು ಒಂದು ಸರ್ಟಿಫಿಕೇಟ್ ತೊಗೊಂಡ್ರು. ಆ ಸರ್ಟಿಫಿಕೇಟ್ ಮತ್ತೆ ನಾವು ಸೆಕೆಂಡ್ ಬೆಂಚಿಗೆ ಈಗ ಹೈಕೋರ್ಟ್ನಲ್ಲಿ ಹಾಕಿ ಇವತ್ತು ಅದು ಕೇಸನ್ನು ನಮ್ಮ ಪರವಾಗಿ ಇವತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಎಲ್ಲಿವರೆಗೆ ದೇಶದಲ್ಲಿ ನ್ಯಾಯಾಲಯ ಇರ್ತವ, ಇಂಥ ಖೋಟಾ ಸರ್ಟಿಫಿಕೇಟ್ ತೊಗೊಂಬರು ಖೋಟಾ ಮಂದಿಗೆ ಎಲ್ಲೂ ನ್ಯಾಯ ಸಿಗಲ್ದು. ಯಾಕಂದ್ರೆ ನ್ಯಾಯಾಲಯಗಳು ಸತ್ಯದ ಪರವಾಗಿರ್ತದೆ. ಸತ್ಯದ ಪರವಾಗಿ ಗೊತ್ತಾ ಜಯ ಸಿಕ್ಕದ. ಅದಕ್ಕೆ ನಮ್ಮ ಗೊತ್ತಾ ಏನು ಅಭಿಮಾನಿಗಳು ಗೊತ್ತಾ ನಮಗೊಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಇವತ್ತು ಅಂಬೇಡ್ಕರ್ ಸರ್ಕಲ್ದಾಗ ವಿಜೃಂಭಣೆಯಿಂದ ಅವ್ರು ಮಾಡ್ಯಾರ. ಈ ಒಂದು ಸಮಿತಿಯ ಮುಖಂಡರು ಎಲ್ಲರಿಗೆ ನಮ್ಮ ಪಟೇಲುಗ, ಮುಖೇಶುಗ, ಅವ್ರ ಸಂಗತಿಗೆ ರಾಹುಲಗ, ಎಲ್ಲರೂ ಸ್ನೇಹಿತರೆಲ್ಲ ನಮ್ಮ ಬಳಗಕ್ಕೆ ಎಲ್ಲರಿಗೆ ನಾನು thanks ಹೇಳ್ತೀನಿ. ಇದು ಒಂದಿಂದ ಕೆಲಸ ಅಲ್ಲ, ಒಂದು ಹೋರಾಟ ಅಲ್ಲ. ಇದು ನಮ್ಮ ಸಂಘಟನೆಗಳು ದಲಿತರ ಪರವಾಗಿ, ಅಸ್ಪೃಶ್ಯ ಪರವಾಗಿ, ಶೋಷಿತ ಪರವಾಗಿ, ದೀನ ದಲಿತರ ಪರವಾಗಿ ಯಾವ ಭೀ ಕೆಲಸ ಮಾಡಬೇಕಾಯ್ತದ. ಇದು ಒಂದು ಶಾಲ್ ಹಚ್ಕೊಂಡು ನಾವೇನು ದೊಡ್ಡ ಆಗೋದಿಲ್ಲ ಅಥವಾ ಒಂದು ದೊಡ್ಡ ಸ್ಥಾನಕ್ಕೆ ಸಿಗೋದಿಲ್ಲ. ಆದರೂ ನಾವೆಲ್ಲರೂ ಕೂಡ ಎಲ್ಲ ಅನ್ಯಾಯ ಎಲ್ಲಿರ್ತದೆ ಅಲ್ಲಿ ವಿರುದ್ಧ ಹೋರಾಟ ಮಾಡಬೇಕು. ಎಲ್ಲಿ ನಮಗೆ ಶೋಷಣೆ ಇರ್ತದೆ ಅವ್ರ ವಿರುದ್ಧ ಮಾಡಬೇಕು. ಒಂದು ಜಾತಿ ಪರವಾಗಿ ಸಂಘಟನೆ ಇಲ್ಲ, ಎಲ್ಲ ಹಸಿವು ಮತ್ತು ಅಸ್ಪೃಶ್ಯತೆ ಮುಕ್ತ ಸಮಾಜ ಕಟ್ಟಬೇಕಂತ ದಲಿತ ಸಂಘರ್ಷ ಸಮಿತಿ ಹುಟ್ಟಿಂದು. ಇವತ್ತು ಅಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ಯದ. ಇವತ್ತು ಮೇಲ್ಜಾತಿಯರು ಎಲ್ಲ ಮಾತಿಲ್ಲಿ ಅನುಕೂಲ ಇದ್ದು ಕೂಡ ಇವತ್ತು ಪಾಪ ಯಾರು ಬೇಡ ಜಂಗಮರ ಅವರೆಲ್ಲ ನಾವು ಹಿಂದೆ ಅನೇಕ ಸರ್ತಿ ಹೇಳಿದೆವು. ಅವರು ಬೇಡ ಜಂಗಮದ್ರ ಅವ್ರ ಆಹಾರ ಪದ್ಧತಿ ಬಗಲ, ಅವ್ರ ಮದಿ ಮಾಡೋ ಪದ್ಧತಿ ಬಗಲ, ಅವರು ಸಾವು ಮತ್ತು ಹುಟ್ಟು ಪದ್ಧತಿ ಬಗಲ. ಅವರು ಸತ್ತಾಗೂ ಆಡು ಕೊಯ್ದು ವಿಜೃಂಭಣೆ ಮಾಡ್ತಾರೆ, ಕೂಸು ಹುಟ್ಟಿದಾಗನೂ ಕೂಡ ಆಡು ಕೊಯ್ದು ತಿಂದು ವಿಜೃಂಭಣೆ ಮಾಡ್ತಾರೆ. ಅವ್ರದ್ದು ಚಾಪಿನ ಕೆಲಸ ಇರ್ತದೆ, ನಾಯಿ ಸೊಲ್ತಾರೆ, ಹಂದಿ ಸೊಲ್ತಾರೆ. ಇವ್ರದ್ದು ಯಾವ ಅದಕ್ಕೆ ತಾಳಮೇಳಿಲ್ಲ. ಇವ್ರು ಲಿಂಗಾಯತಲಿಂದ ಕಾಲು ಬೀಳ್ಸ್ಕೊಂಬಂತರು, ಬೇಡ ಜಂಗಮ ಅಂತ ಸುಳ್ಳು ಸರ್ಟಿಫಿಕೇಟ್ ತೊಗೊಂಡು ಇವತ್ತು ಅನೇಕ ಕಡೆ ಹಿಂಗೆ ಮಾಡಿದ್ರೆ ಅದರಲ್ಲಿ ಬೀದರ್ನಲ್ಲಿ ಕೂಡ ಇವ್ರು ಏಸ್ ತೆಕ್ಕೊಂಡ್ರೆ ಅದು ನಾವು ಏನಾಗ ಅದು ತಹಸೀಲ್ನ ಅರ್ಜಿ ಕೊಟ್ಟಿದ್ದೀವಿ. ಈಗ ಏಸ್ ತೆಕ್ಕೊಂಡ್ರೆ ಅವೆಲ್ಲ ಕ್ಲಿಯರ್ ಮಾಡ್ಕೊಂಡು ಅವು ಕೂಡ ಎಲ್ಲ ವಿಡ್ರಾಲ್ ಮಾಡ್ಬೇಕಂತ ನಾವು ಜಿಲ್ಲಾಧಿಕಾರಿಗೆ ನಾವು ಮನವಿ ಮಾಡಿದ್ದೆವು. ಅದಕ್ಕೆ ಈಗ ಒಂದು ಇವರೇನು ಭಾಳ ಮುಂಚಿನಲ್ಲಿ ಅವರಾದ್ಮೇಲೆ ಚುನಾವಣೆ ನಿಂತಿದ್ರು, ಇವತ್ತು ಅವ್ರು ಹಿಂದೆ ಹೋಗ್ಯಾರ. ಅದಕ್ಕಾಗಿ ನಾನು ಮುಖ್ಯವಾಗಿ ನಮ್ಮ ಪರವಾಗಿ ಏನು ಆರ್ಗ್ಯುಮೆಂಟ್ ಮಾಡಿದಂಥ ನಮ್ಮ ವಿಲ್ಸನ್ ಅವರು ಮತ್ತು ಪಾಟೀಲ್ ಅಂತ ಬೆಂಗಳೂರು ವಕೀಲರು ಹಾಗೂ ಸರ್ಕಾರದ ವಕೀಲ ಸಿ ಜಗದೀಶ್ ಅವರು ಹಾಗೆ ಎಲ್ಲರೂ ಈ ತೀರ್ಪು ಅಂತ ಎಲ್ಲ ನ್ಯಾಯಾಲಯಕ್ಕೂ ನಾನು ಮತ್ತೊಮ್ಮೆ ಅಭಿನಂದಿಸ್ತೀನಿ. Thank you.
Sir, ಇನ್ನೊಂದು ಪ್ರಕರಣ, ಸೊ ಅದರ ವಿರುದ್ಧ ನಿಮ್ಮ ಹೋರಾಟ ಯಾವ ರೀತಿ ಇದೆ ಅಂತ?
ಇಲ್ಲ, ಈಗ ಆಲ್ರೆಡಿ ಅದು ಜಡ್ಜ್ಮೆಂಟ್ ಬಂದದ, ಈಗ ಜಿಲ್ಲಾಧಿಕಾರಿ ಕಚೇರಿಯಲ್ಲಿದೆ. ಈಗ
ಈಗಾಗಲೇ DC ಅವರಿಗೆ ನೋಟಿಸ್ ಕೂಡ ಹೋಗಿದೆ ಈ ಬಗ್ಗೆ, ಕಾಲಹರಣ ಅಂತ.
ಅದೇ ಈಗ ಅದು ಮಾಡಬೇಕಾಗ್ಯದ ಅವ್ರ ಕಡೆದ, ಅದಕ್ಕೂ ನಾವು ಫಾಲೋ ಮಾಡ್ತೀವಿ. ಈಗ ಅದೊಂದು ಬೇಗ ಕಳಿಸ್ರಿ ಅಂತ.
ಯಾಕಂದ್ರ ಅವರಿಂದಾಗಿ ಯಾರು ಫಲಾನುಭವಿ, ನಿಜವಾದ ಫಲಾನುಭವಿ ಇದ್ರು, ಅರ್ಹರು ಯಾರಾಗಿದ್ರು, ಭೀಮಸೇನ್ ರಾವ್ ಶಿಂದೆ ಅವರು, ದಲಿತ ವರ್ಗದವರು, ಅವರಿಗೆ ಒಂದ್ ರೀತಿಲಿ ವಂಚನೆ ಆಗಿದೆ ಅಂದ್ರೆ ಇಡೀ ದಲಿತ ಸಮುದಾಯಕ್ಕೆ ವಂಚನೆ ಆಗಿದೆ.
ಇಲ್ಲ,
Because ಇವತ್ತು ಅವ್ರು ಒಂದು ಕ್ಷೇತ್ರದಲ್ಲಿ ಇವತ್ತು ಶಾಸಕರಾಗಿರ್ತಾ ಇದ್ದಿದ್ರೆ ಬಹಳಷ್ಟು ಬೆಳವಣಿಗೆ ಆಗ್ತಾ ಇತ್ತು ಅಂತ.
ಅದೇ ಈಗ ಒಬ್ಬರಿಂದಲ್ಲ ಅದು, ನಾವು ಯಾರಾದರೂ ಸುಳ್ಳು ಸಹಿಪನ್ನು 101 ಜಾತಿಗೆ ಅದು ಅನ್ಯಾಯ ಮಾಡ್ದಂಗೆ, ಒಂದು ಜಾತಿಗಂತಲ್ಲ. ಚುನಾವಣೆಯಲ್ಲಿ ಒಂದೇ ಅಲ್ಲ, ಈಗ 4 ಸರ್ತಿ ಆದರೂ ನಮ್ಮ ಹಿರಿಯರೆಲ್ಲ ಅರ್ಜಿ ಅವರು ಕೋರ್ಟ್ ನಡೆಸ್ತಾಯಿದ್ರು. ಅವ್ರು ನಡೆದ ಕೋರ್ಟ್ನಾಗ ಅಂತ ನಾವು ಅದ್ರ ಇಂಟರ್ಫೇರ್ ಆಗಲಿಲ್ಲ. ಅದಕ್ಕಾಗಿ ಈಗ ನಾವು ಮುಂದಿನ ದಿನಗಳು ಇದು ಆಗಲಿಲ್ಲ ಅಂತಂದ್ರೆ ಈಗ ಜಿಲ್ಲಾಧಿಕಾರಿ ಮುಖಾಂತರ ಅದು ಅವ್ರ ಡಾಕ್ಯುಮೆಂಟ್ಸು ಅವ್ರದ್ದೆಲ್ಲ ಹಿನ್ನೆಲೆಯಲ್ಲಿ ಕೇಳ್ಯಾರ. ಈಗ ಇವರು ಅದ
ಈಗ ನರ್ಸಿಂಗ್ ಅವರು, ಆಲಹಳ್ಳಿ ಗ್ರಾಮದ ನರ್ಸಿಂಗ್ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ ಕಾರ್ಯಾಚರಣೆ.
ಅದೇ ಈಗ ನರ್ಸಿಂಗ್ ಅಂತ ಹಾಕ್ಯಾರ, ಮೊದಲ ಬೇರೆ ಬೇರೆ ಹಾಕಿರಿ ಒಂದಿಬ್ಬರು, ಅವರೆಲ್ಲ ಯಾವ ಕಾರಣಕ್ಕೆ ಹಿಂದಾಯಿತು ಗೊತ್ತಿಲ್ಲ. ಆದ್ರೆ ಈಗ ನಾವು ಅದಕ್ಕೆ ಫಾಲೋ ಮಾಡ್ತೀವಿ. ಅವ್ರು ಹಾಕ್ಯಾರ, ಈಗ ನಾವು ಮತ್ತೆ ಅದಕ್ಕೆ ಕೈ ಇಬ್ಬರ್ಯಾಕ ಒಬ್ಬರು ಮಾಡತ್ತಾರ ಅದು ಮಾಡಿ ಕೆಲಸ ಅಂತ ನಾವು ಅದಕ್ಕೆ ತುಂಬ್ಕೊಂತೀವಿ. ಮುಂದಿನ ದಿನಗಳ ಜಿಲ್ಲಾಧಿಕಾರಿ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಈ ಮಾತನ್ನ ರವೀಂದ್ರ ಸ್ವಾಮಿ ಅವರು ಚಾಲೆಂಜ್ ಮಾಡಿದ್ರು.
ಹಾಂ,
ಯಾವ ರೀತಿ ನನ್ನ ದಾಖಲೆ ಬಗ್ಗೆ SC certificate ಪ್ರಶ್ನೆ ಮಾಡ್ತಾ ಇದ್ರಿ, ಈಗಾಗಲೇ ನಿಮ್ ಔರಾದ ಕ್ಷೇತ್ರದಲ್ಲಿದೆ, ಅವರು ಕೂಡ ಸುಳ್ಳು ಒಂದು ಪ್ರಮಾಣ ಪತ್ರ ಪಡೆದುಕೊಂಡು 4 ಬಾರಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ರ, ಅವರನ್ನ ಯಾಕೆ ನಿಜವಾಗಿ ಅನ್ಯಾಯಕ್ಕೊಳಗಾದ ದಲಿತ ವರ್ಗದವರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ ಅಂತ ಬಹಳಷ್ಟು ಮಂದಿ ಲೈವ್ ಮೂಲಕ ಬಂದು ಕೂಡ ಹೇಳಿದ್ದಾರೆ.
ಇಲ್ಲ, ಅವರು ಯಾರು ನಮಗೆ ಹೇಳೋರು ಬೇಕಾಗಿಲ್ಲ. ಅವರು ನಮ್ಮ ಹಕ್ಕು ನಾವು ರಕ್ಷಣೆ ಮಾಡ್ಕೊಂಡು ನಮಗೆ ಗೊತ್ತದ. ಅದು ಲೇಟ್ ಆಗಿರ್ಬೋದು, ಪ್ರಭು ಚವ್ಹಾಣ್ ಲೇಟ್ ಆಗಿರ್ಬೋದು, ಕೋರ್ಟ್ನಾಗ ಆಲ್ರೆಡಿ ಕೇಸ್ ಇತ್ತು, 2 ಸರ್ತಿ ಬೇರೆ ಬೇರೆ ಹಾಕಿರು. ಅದು ದಲಿತ ಸಂಘರ್ಷ ಸಮಿತಿ ಮಾರುತಿ ಬೌದ್ಧೆ ಯಾರೂ ಮಾಡಿಲ್ಲ, ಅದು ಅವ್ರು ಮಾಡ್ಯಾರ. ಈಗ ಅದು ಅವರು ಏನಂತಾರೆ ಅವ್ರ ಶಕ್ತಿ ಏನಾಗ್ಯದ ಗೊತ್ತಿಲ್ಲ ನಮಗೆ. ಅದು ಅವ್ರು ಮಾಡತ್ತಾರೆ. ಈಗ ನಾವು ಅದಕ್ಕೆ ಇಬ್ಬರು ಮೂವರು ಕೈ ಹಾಕ ಸರಿಗಿಲ್ಲ ಅಂದೆವು. ಈ ಮುಂದಿನ ದಿನಗಳು ಅವ್ರದ್ದು ನಾವು ಈಗ ಕೋರ್ಟಲ್ಲಿ ಹಾಕ್ತೀವಿ. ಈಗ ಆಲ್ರೆಡಿ ಈಗ DC ಆಫೀಸಿಗೆ ಬಂದದ ಅದು. ಆ DC ಆಫೀಸಿನ ಡಾಕ್ಯುಮೆಂಟ್ಸ್ ಅವ್ರು ಕಳಿಸ್ಬೇಕಾಗ್ಯದ. ಅವ್ರು ಕಳಿಸ್ಲಿಲ್ಲ ಅಂದ್ರೆ ಒತ್ತಾಯ ಮಾಡ್ತೇವೆ, ಆಗಲಿಲ್ಲ ಮುಂದಿನ ದಿನಗಳು ಅವ್ರ ವಿರುದ್ಧ ನಾವು ಕೋರ್ಟ್ನಾಗ ಹೋಗ್ತೀವಿ.
ಈಗ ಇನ್ನೊಂದ್ ಸರ್, ಒಂದಿಷ್ಟು ಮಠಾಧೀಶರು ಇಲ್ಲಿ ಬಂದು ಇಲ್ಲಿ ಕೂಡ ಪ್ರೆಸ್ ಮೀಟ್ ಮಾಡಿ ಬೇಡವ ಜಂಗಮ ಜಂಗಮ ಬೇರೆ ಬೇರೆ ಇಲ್ಲ, ಎರಡೂ ಒಂದೇ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಕಾಲು ಬೀಳಿಸ್ಕೊಳ್ತಕ್ಕಂಥ ಜಂಗಮರು ಒಂದೇ, ಬೇಡ ಜಂಗಮರು ಒಂದೇ ಅಂತಕ್ಕಂಥ ಮಾತು ಹೇಳ್ತಾ ಇದ್ರು.
ಈಗ ಅವ್ರು ಏನು, ಅವರು ಇನ್ನೊಬ್ಬರದು ಹೊಟ್ಟೆ ಹೊಡೆದು ಕಸ್ಕೊಂಬರಾರ, ಅವ್ರು ಏನು ಭೀ ಅಂತಾರೆ. ಈಗ ಅವ್ರು ಅಂಬೋದಕ್ಕೆ ನಾವು ಹೆಂಗೆ ಒಪ್ಲಕ್ಕಾಯ್ತದ? ಬೇಡ ಜಂಗಮ್ ಯಾರಿಗೆ ಅಂತಾರೆ? ಈಗ ಆಲ್ರೆಡಿ ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟದ. ಆ ಜಜ್ಮೆಂಟ್ದಾಗ 70 ಪೇಜಿನ ಕಾಪಿ ಅದ. ಅದ್ರ ಸಾರಾಂಶ ಅದೇ, ಬೇಡ ಜಂಗಮ್ ಅಂದ್ರೆ ಏನು, ವೀರಶೈವ ಜಂಗಮರು ಅಂದ್ರೆ. ಇವ್ರ ಮನ್ಯಾಗ ಏಸ್ ಮಂದಿ ತೊಗೊಂಡಾರ, ಇವರೆಲ್ಲರೂ ಸರ್ಟಿಫಿಕೇಟ್ದಾಗ ಏನವ ಸಾಲಿಗೆ ಹೋದ ಎರಡು ತಲೆಮಾರಿಗಳ ಜಾತಿ ಚೇಂಜ್ ಆಗ್ಬೇಕಾದ್ರೆ ಎರಡು ತಲೆಮಾರಿಗಳು ತೋರಿಸ್ರಿ ಅಂತಾರೆ. ಅದು ಇಲ್ಲಿ ಎಲ್ಲದ ನಾವು ಧರ್ಮ ಚೇಂಜ್, ಇವತ್ತು ನಾವು ಧರ್ಮ ಚೇಂಜ್ ಆದರೂ ನನ್ನ ಜಾತಿ ಚೇಂಜ್ ಆಗಲ್ದು. ಅದು ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದ, ನಿಮ್ಮದು ಎಲ್ಲೂ ಕೂಡ ಬೇಡ ಜಂಗಮ್ ಇಲ್ಲ. ನಿಮ್ಮ ಮನ್ಯಾಗ ಎಲ್ಲರೂ ಇವತ್ತು CRSL ಕೂಡ ಅದಾಗ ತಪ್ಪು ತೋರ್ಸೋದು. ಇವತ್ತು CRSL ವಿರುದ್ಧ ನಾವು ಈಗ ಆಲ್ರೆಡಿ ಕೇಸ್ ಕೋರ್ಟಿಗೆ ಹೋಗೋದ. CRSLದಾಗ ಅವ್ರು ಹೇಳ್ಯಾರ, ಅವರು ನಾವು ಉಂಬ ಪದ್ಧತಿ, ಆಹಾರ ಪದ್ಧತಿ ಏನು, ನಾವು ಏನೇನು ಮಾಡ್ತೀವಿ ಕೆಲಸ, ನಾವು ಸತ್ತೂರು ಏನು ಮಾಡ್ತೇವೆ, ನಾವು ಏನು ಮಾಡ್ತೇವೆ, ಅವ್ರದ್ದು ಮನ್ಯಾಗ ಎಲ್ಲರದ್ದು ಸ್ಟೇಟ್ಮೆಂಟ್ ಅದ. ಆದ್ರೂ ಕೂಡ ಇವರು ಬೇಡ ಜಂಗಮೆ ಹರ ಅಂತಂದು CRSLಲೇ ಕೊಟ್ಟದ್ದು, ಮನೆ ಹೋಗಿ ರಿಪೋರ್ಟ್ ಕೊಟ್ಟಿದ್ದು.
ಮನೆಗೆ ಹೋಗಿ ರಿಪೋರ್ಟ್.
ಅದು CRSLನು ಕೂಡ ತಪ್ಪದ. ಈಗ ಆ CRSL ವಿರುದ್ಧ ನಾವು ಈಗ ಕೋರ್ಟಿಗೆ ಹೋಗ್ತೇವೆ, ಅವ್ರ ಮೇಲೆ ಕ್ರಮ ತಗೋರು ಯಾರಿದ್ರು ಟೀಮಿಗಂತ.
ಈಗ ಇನ್ನೊಂದು ಕಾನೂನು ಕ್ರಮ ಏನಾಗ್ಬೋದು ಸರ್?
ಈಗ ಅದಕ್ಕೆ ನಾವು ಕಾನೂನು ಕ್ರಮನ ಈಗ ಮತ್ತೆ ವಕೀಲ್.
ಈಗ ಇವರು ಸುಳ್ಳು ಪ್ರಮಾಣ ಪತ್ರ ತಗೊಂಡು ಔರಾದ ಕ್ಷೇತ್ರದಲ್ಲಿ ಒಂದು MLA ಚುನಾವಣೆ ಕಂಟೆಸ್ಟ್ ಮಾಡಕ್ ಟ್ರೈ ಮಾಡಿದ್ರು. ಸೊ ಅದು ಬರೀ ಅದಲ್ದೇ ಮಹಾರಾಷ್ಟ್ರಕ್ಕೂ ಹೋಗಿ ಫೈಲ್ ಮಾಡಿದ್ದಾರೆ MP election ಟೈಮ್ದಾಗ.
ಹೌದು ಹೌದು ಹೌದು.
ಸೊ ಏನು ಕ್ರಮ ಆಗ್ಬೋದು ಅವ್ರ ಕಾನೂನು ಕ್ರಮ ಏನು ಆಗ್ರಹ ಮಾಡ್ತೀರಿ?
ಈಗ ನಾವು ಅವರಿಗೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಅಟ್ರಾಸಿಟಿ ಕೇಸ್ ಹಾಕಬೇಕು ಅಂಬುದು ನಮ್ಮದು ಡಿಮ್ಯಾಂಡ್ ಅದ. ಈಗ ನಮ್ಮ ಅಡ್ವೊಕೇಟ್ಸ್ಗಳು ಎಲ್ಲ ನೋಡ್ತಾ ಇದ್ದಾರೆ, ಅದು ಏನು ಮಾಡಬೇಕು ಅಂತಂದು ಅವ್ರಿಂದ ನಾವು ಕೇಳಿದೆವು. ಅದಕ್ಕೆ ಅವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದ್ರ ನಂತರ ನಾವು ಕೇಸ್ ಮಾಡಿದ್ದೆವು. Thank you.
Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೌದ್ಧ ಸರ್ ಅವರಿಗೆ ಅವರ ಅಭಿಮಾನಿ ಬಳಗ ಮತ್ತು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಅವರಿಗೆ ಸನ್ಮಾನ ಮಾಡಲಾಗಿದೆ. ಈ ಸನ್ಮಾನ ಉದ್ದೇಶ ಈ ನಾಡಿನಲ್ಲಿ, ಈ ರಾಜ್ಯದಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗ, ಅಂದಿನ ಹೈದರಾಬಾದ್ ಕರ್ನಾಟಕ ಭಾಗ ಮತ್ತು ಇವತ್ತಿನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೇಡ ಜಂಗಮರು, ವೀರಶೈವ ಜಂಗಮರು ಬೇಡ ಜಂಗಮರು ಅಲ್ಲ ಅಂತ ನಿರಂತರ ಹೋರಾಟ ದಲಿತ ಚಳವಳಿ ಇವತ್ತು 30 ವರ್ಷದಿಂದ ಮಾಡ್ಕೋತಾ ಬಂದು ಇವತ್ತು ಮೊನ್ನೆ ಹೈಕೋರ್ಟು ನ್ಯಾಯಾಲಯವನ್ನು ವೀರಶೈವ ಜಂಗಮರು ಬೇಡ ಜಂಗಮರು ಅಲ್ಲ ಅಂತೇಳಿ ನಿರ್ಣಯ ಕೊಟ್ಟದ. ಆ ನಿರ್ಣಯಕ್ಕೆ ಸ್ವಾಗತಿಸಿ ಮಾರುತಿ ಬೌದ್ಧ ಸರ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಾ ನ್ಯಾಯಾಲಯದಲ್ಲಿ ಕೂಡ ಅವರು ದಾವೆ ಹಾಕಿ ಆ ಹೋರಾಟ ಬೀದರ್ ಜಿಲ್ಲೆಯಲ್ಲಿ ಕೂಡ ಬೀದರ್ ಕೋರ್ಟ್ಲಿಂದ ಕೂಡ ಜಯ ಸಿಕ್ತು. ಆನಂತರ ಹೈಕೋರ್ಟು ಕೂಡ ಅಲ್ಲಿ ಜಯ ಸಿಕ್ಕದ. ಆ ಉದ್ದೇಶದಿಂದ ಎಲ್ಲರಿಗೂ ಸಂತೋಷವಾಗಿ ನಮ್ಮ ಹಕ್ಕುಗಳು ನಾವು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನು ಉಳಿಸ್ಕೋಬೇಕಾದ್ರೆ ನಾವು ಏನು ಪ್ರಯತ್ನ ಮಾಡಬೇಕು, ನ್ಯಾಯಾಲಯದ ಮೆಟ್ಟಲು ಹತ್ತಿರ ಕೂಡ ನಾವು ಹಿಂಜರಿಬಾರ್ದೆಂಬ ಒಂದು ಧೈರ್ಯವನ್ನು ಸಾಹಸಕ್ಕೆ ಅವರು ಬೌದ್ಧ ಸರ್ ಅವರು ಕೈ ಹಾಕಿ ಆ ನ್ಯಾಯವನ್ನು ಒದಗಿಸಿಕೊಳ್ಳಲಿಕ್ಕೆ ಇವತ್ತು ಕಾರಣಭೂತರಾಗಿದ್ದಾರೆ. ಇದರ ಹಿಂದೆ ಅನೇಕ ಹೋರಾಟಗಾರರು ಬೀದರ್ ಜಿಲ್ಲೆಯಲ್ಲಿ ಅನೇಕ ಹೋರಾಟಗಾರರು ಇದಕ್ಕೆ ಹಿಂದೆ ಕೂಡ ಈ ಹೋರಾಟಕ್ಕೆ ಅವರು ಕೂಡ ಎಲ್ಲರೂ ಶ್ರಮ ಅದ, ಆ ಶ್ರಮ ಕೂಡ ನಾವು ಸ್ವಾಗತಿಸ್ತೇವೆ. ಮತ್ತು ಮಾರುತಿ ಬೌದ್ಧ ಸರ್ ಅವರು ಹೈಕೋರ್ಟ್ನಲ್ಲಿ ದಾವೆ ಹಾಕಿ ಇವತ್ತಿಗೂ ಮತ್ತು ನ್ಯಾಯ ಸಿಕ್ಕದ. ಅದಕ್ಕಾಗಿ ಎಲ್ಲರೂ ಬಳಗದವರಿಗೆ ಮತ್ತು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರಿಗೆ ಎಲ್ಲರಿಗೂ ಸಂತೋಷ ಆಗ್ಯದ. ಬೇಡ ಜಂಗಮರು ಇದ್ದಾರೆ, ಆದರೆ ಬೇಡ ಜಂಗಮರ ಹಕ್ಕು ಕೂಡ ಕಸ್ಕೊತಾ ಇದ್ದಾರೆ. ಇಡೀ SC ST ಜನರ ಹಕ್ಕುಗಳನ್ನು ಕಸ್ಕೊಳ್ತಾ ಇದ್ದಾರೆ. ಅದಕ್ಕೆ ವೀರಶೈವ ಜಂಗಮರು ಬೇಡ ಜಂಗಮರು ಅಲ್ಲ. ಈ ಭಾಗದಲ್ಲಿ ಕೆಲವೇ ಕೆಲವು ಜನಗಳು ವೀರಶೈವ ಜಂಗಮರಿದ್ದಾರೆ. ಮೂಲ ಆಂಧ್ರದಲ್ಲಿಂದ ಬಂದು ಇಲ್ಲಿ ವಲಸೆ ಬಂದು ಇಲ್ಲಿ ಜೀವನ ಮಾಡಿ ಥೋಡೆ ಬತ್ತು ಜನಸಂಖ್ಯೆ ಅದ. ಆದರೆ ಹೈದರಾಬಾದ್ ಕರ್ನಾಟಕ ಭಾಗದಾಗೆ ಅದ, ಬೇರೆ ಕಡೆ ಇಲ್ಲ. ಆ ನಿಟ್ಟಿನಲ್ಲಿ ಈ ಬೇಡ ಜಂಗಮರಿಗೆ ವೀರಶೈವ ಜಂಗಮರು ಏನಾರ ಅವರು ಬೇಡ ಜಂಗಮರಾಗಲಿ SCದವರು ಹಕ್ಕುಗಳನ್ನು 101 ಜಾತಿಗಳ ಹಕ್ಕುಗಳನ್ನು ಕಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು. ಅದರ ವಿರುದ್ಧವಾಗಿ ಸರ್ಕಾರ ನ್ಯಾಯಾಲಯವನ್ನು ನ್ಯಾಯ ಕೊಟ್ಟದ. ಅದನ್ನು ಸಂತೋಷದಿಂದ ಬೌದ್ಧ ಸರ್ವರು ಹೋರಾಟ ಮಾಡಿದ್ದಕ್ಕಾಗಿ ಅವ್ರ ಹಿಂದಿರುದ್ದಂಥ ಅನೇಕ ಜನರ ಶ್ರಮ ಇವರು ಹೋರಾಟಕ್ಕೆ ಇದೆ. ಮತ್ತು.
ಇವತ್ತು ಬೇಡ ಜಂಗಮ್ ಏನು ಮಾರುತಿ ಬೌದ್ಧೆಯವರು ಜಯಗೊಳಿಸ್ಯಾರ, ಅದಕ್ಕೆ ಮಾರುತಿ ಬೌದ್ಧೆಯವರಿಗೆ ನಮ್ಮ ಸಂಘಟನೆ ವತಿಲಿಂದ, ವೀರ ಕನ್ನಡ ಸೇನೆ ವತಿಲಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬೇಡ ಜಂಗಮೆ ರವಿಸ್ವಾಮಿ ಎಂಬರು ಏನು ಬೇಡ ಜಂಗಮ್ ಈ ಕಾಸ್ಟ್ ಏನು ತೆಗೆದಾರ ಅದಕ್ಕೆ ರದ್ದುಗೊಳಿಸಿನ ಕಡೆಂದು ಇದಕ್ಕೆ ನಾವು ಬೌದ್ಧವರಿಗೆ ಸನ್ಮಾನ ಕಾರ್ಯಕ್ರಮ ಇಕ್ಕೊಂಡು ಜೈ ಭೀಮ್. ಆಯಿತಾ?
ಜಿಲ್ಲೆಯ ಜನತೆಗೆ ಜೈ ಭೀಮ್ ಹೇಳುತ್ತಾ, ಇವತ್ತು ಬೀದರ್ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಒಂದು ಜಯಶಾಲಿ ಸಿಕ್ಕಿದಂತ ನಮ್ಗೆ ಭಾಳ ಸಂತೋಷಕರ ವಿಷಯ. ಏಕೆಂದರೆ ತಾವು ನೋಡ್ಬೋದು, ಸುಮಾರು 3-4 ವರ್ಷದಿಂದ ಬೀದರ್ ಜಿಲ್ಲೆಯಲ್ಲಿ ಒಂದು ಸುಳ್ಳು ಜಾತಿ ಪ್ರಮಾಣ ಪಡೆದುಕೊಂಬಂಥ ಕೆಲಸ ನಡೀತಿತ್ತು. ಹಾಗಾಗಿ ನಮ್ಮ ಸಮಿತಿ ಪರ ದಲಿತ ಪರ ಸಂಘಟನೆ ವತಿಯಿಂದ ಹಾಗೂ ಮಾರುತಿ ಬೋಧೆ ಸರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿಕೊಂಡು ನಾವು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದುಕೊಂತ ವಿರುದ್ಧವಾಗಿ ಸತತ 3 ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ದೇವೆ. ಹಾಗೂ ಹೋರಾಟ ಮಾಡ್ತಂಥ ಸಂದರ್ಭದಲ್ಲಿ ತಗೊಂಡಂತರ ಮೇಲೆ ಕ್ರಮ ಆಗಬೇಕು ಅಂಥೇಳಿ ಮಾನ್ಯ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸುಮಾರು ಸಲ ಸಭೆ ಇಟ್ಕೊಂಡಾಗ ಮೊನ್ನೆ ಲಾಸ್ಟ್ ಜಿಲ್ಲಾಧಿಕಾರಿ ಹೋದಂಗ ಅವರು ಒಂದು ತೀರ್ಪು ಕೊಟ್ಟಿದ್ದರು ಜಿಲ್ಲಾಡಳಿತ ಅಧ್ಯಕ್ಷತೆಯಲ್ಲಿ. ಆ ತೀರ್ಪು ಕೊಟ್ಟ ಮೇಲೆ ನಾವು ಜಿಲ್ಲಾಡಳಿತದಲ್ಲಿ ನಾವು ಗೆದ್ದಿದ್ದೀವಿ. ಹಾಗಾದ್ರೂ ಕೂಡ ಎದುರಿನಂಥ ಸುಳ್ಳು ಪ್ರಮಾಣ ಪತ್ರ ಪಡ್ಕೊಂಡಂಥ ರವೀಂದ್ರ ಸ್ವಾಮಿ ಕಲ್ಲೇಸ್ವಾಮಿ ಎಂಬವರು ಕಾನೂನು ಮೊರೆ ಹೋದಾಗ ನಾವು ನಮ್ಮ ಬೀದರ್ ಜಿಲ್ಲೆ ಹಿರಿಯ ಹೋರಾಟಗಾರರಂಥ ಸನ್ಮಾನ್ಯ ಶ್ರೀ ಮಾರುತಿ ಬೋಧೆಯವರ ನೇತೃತ್ವದಲ್ಲಿ ಅವರು ಪರ್ಸ್ನಲ್ ಆಗಿ ಪಿಟಿಷನ್ ಹಾಕಿ ಅಲ್ಲಿ ಗುಲ್ಬರ್ಗ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಮೂರನೇ ಬೆಂಚಿಗೆ ಒಂದು ಜಯಶಾಲಿ ಆಗಿದೆ ಅಂತೇಳಿ ಇವತ್ತು ನಮ್ಗೆ ಉಚ್ಚ ನ್ಯಾಯ ನಮ್ಗೆ ಆದೇಶ ಕೊಟ್ಟಿದೆ. ಆ ಆದೇಶಕ್ಕೆ ನಾವು ಸ್ವಾಗತ ಕೋರುತ್ತಾ ಈ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ದಲಿತರ ಹಕ್ಕೇನು ಹುಡ್ತಕ್ಕಂಥ ಮೇಲ್ಜಾತಿದವರು ತಗೋತಾ ಇದ್ರು. ಅದಕ್ಕೆ ನಮ್ಮ ಉಚ್ಚ ನ್ಯಾಯಾಲಯ ಕಲಬುರಗಿದವರು ಅದಕ್ಕೆ ಛೀಮಾರಿ ಹಾಕಿದ್ದಾರೆ. ಈಗಲೂ ಕೂಡ ಇಂಥ ಸುಳ್ಳು ಜಾತಿ ಪ್ರಮಾಣ ತಗೊಂತರ ಮೇಲೆ ಜಿಲ್ಲಾಡಳಿತ ಆಗಲಿ, ಕರ್ನಾಟಕ ಸರ್ಕಾರ ಆಗಲಿ ಎತ್ತಿಸ್ಕೊಂಡು ಅಂತ ಯಾರು ಪ್ರಯತ್ನ ಪಡ್ತಾರೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಮಾಡಿ ಅವ್ರಿಗೆ ಜೈಲಿಗೆ ತಳ್ಳಂಥ ಕೆಲಸ ಆಗಬೇಕಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ದಲಿತ ಪರ ಸಂಘಟನೆಯನ್ನು ಸಂಪೂರ್ಣ ನಾವು ಒತ್ತಾಯ ಮಾಡ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಹೋರಾಟಗಾರರಿಗೆ ಹಾಗೂ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೋಧೆ ಸರಿಗೆ ನಾವು ಜಿಲ್ಲಾ ಪರವಾಗಿ, ಎಲ್ಲ ಸಮಾಜ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ ನಾವಿವತ್ತು ವಿಜೃಂಭಣೆ ಒಂದು ಹಬ್ಬ ವಾತಾವರಣ ಆಗಿದೆ. ಇನ್ನು ಮುಂದೆ ದಿನಮಾನಗಳಲ್ಲಿ ಇಂಥ ಯಾವ ಕುಲಗಡಿ ಕೆಲಸ ಮಾಡ್ತಕ್ಕಂಥವ್ರ ವಿರುದ್ಧವಾಗಿ ನಾವು ಸರ್ರಿಗೆ ಒಂದು ಬೆಂಬಲ ಆಗಿದ್ದೇವೆ. ಬೋಧೆ ಸಬ್ ಸಬ್ ಆಗೆ ಚಲೋ, ಹಮ್ ಆಪ್ಕೆ ಸಾಥ್ ಎಂಬ ನಾರ ಹೇಳುತ್ತಾ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.